ಮುಖ್ಯಮಂತ್ರಿ Siddaramaiah ಅವರು ಅವ್ರಿಗೂ ಫ್ರೀ ಇವ್ರಿಗೂ ಫ್ರೀ ಅಂತ ಹೇಳಿ ಮಹಿಳೆಯರಿಗೆ ಫ್ರೀ ಬಸ್ ಅಂತ ಏನೋ ಕೊಟ್ಟರು. ಆದರೆ ಇವತ್ತು ಮಹಿಳೆಯರು ದುಡ್ಡು ಕೊಡ್ತೀನಿ ಅಂದರೂ ಸಹ ಯಾವುದೇ ಬಸ್ಗಳಲ್ಲಿ ಪ್ರಯಾಣಿಸಲು ಅವಕಾಶವಿಲ್ಲ. ಯಾಕಂದರೆ ಇವತ್ತು ಕಂಪ್ಲೀಟಾಗಿ ಏನು ಸಾರಿಗೆ ನೌಕರರು ಮುಷ್ಕರ ಹೇರಿದ ಹಿನ್ನೆಲೆ ಕರ್ನಾಟಕದ ಪ್ರತಿಯೊಂದು ಡಿಪೋಗಳಲ್ಲೂ ಸಹ ಬಸ್ಗಳು ಸಂಚಾರ ನಡೆಸ್ತಿಲ್ಲ. ನೀವು ನೋಡ್ತಿರ್ಬೋದು, ಈಗ ನಾವು ಬೀದರ್ನ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇವೆ. ಏನು ಸಾರಿಗೆ ನೌಕರರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮುಷ್ಕರವನ್ನು ಏನೇರಿದ್ದಾರೆ. ಈಗ ಇದರಿಂದ ಬೀದರ್ನಲ್ಲಿಯೂ ಸಹ ಈ ಮುಷ್ಕರದ ಬಿಸಿ ತಟ್ಟಿದೆ. ಗಡಿ ಜಿಲ್ಲೆ ಬೀದರ್ನಲ್ಲಿ ಸಾರ್ವಜನಿಕರು ಪ್ರಯಾಸ ಪಡುವಂತಾಗಿದೆ. ಏನು ಜನರು ಬೇರೆ ಬೇರೆ ಊರುಗಳಿಗೆ ತೆರಳಲು ಬಸ್ ಸ್ಟ್ಯಾಂಡ್ನಲ್ಲಿ ಬಂದಿದ್ದಾರೆ. ಯಾಕಂದರೆ ಈ ಮುಷ್ಕರದ ಬಗ್ಗೆ ಮಾಹಿತಿ ಇದ್ದಿಲ್ಲ. ಆ ಹಿನ್ನೆಲೆ ಜನರು ಬಂದರೂ ಸಹ ಇಲ್ಲಿ ಯಾವುದೇ ಬಸ್ಗಳು ಕಾಣಿಸದ ಹಿನ್ನೆಲೆ ಜನರು ಸಾಕಷ್ಟು ಪರದಾಡ್ತಿದ್ದಾರೆ. ಯಾಕಂದರೆ ಶ್ರಾವಣ ಮಾಸ ಇರೋದ್ರಿಂದ ಜನರು ಬೇರೆ ಬೇರೆ ದೇವಸ್ಥಾನಗಳಿಗೆ, ಬೇರೆ ಬೇರೆ ಊರುಗಳಿಗೆ ತೆರಳಿ ದೇವರ ಹತ್ರ ಹೋಗ್ತಾ ಇರ್ತಾರೆ. ಆದರೆ ಈಗ ಬಸ್ಗಳಿಲ್ಲದೆ ಜನರು ನೋಡಿ ಕುಟುಂಬ ಸಮೇತರಾಗಿ ಲಗೇಜ್ಗಳ ಸಹಿತ ಬಂದು ಬಸ್ ಸ್ಟ್ಯಾಂಡ್ನಲ್ಲಿ ಕಾಯ್ತಾ ನಿಂತಿದ್ದಾರೆ. ಅಂದರೆ ಅದ್ರ ಖಾಸಗಿ ಬಸ್ ಏನೋ ಬರುತ್ತೋ, ಯಾರಾದರೂ ಬರ್ತಾರೋ ಅಂತ ಕಾಯ್ತಾ ಇದ್ದಾರೆ. ಅದೇ ರೀತಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕೂಡ ಬಿಗಿ ಭದ್ರತೆ ವಹಿಸಿದ್ದಾರೆ. ಏನು ಬೀದರ್ನ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಾವಿದ್ದೇವೆ. ಈಗ ಆಲ್ರೆಡಿ ನೋಡ್ತಿರ್ಬೋದು ನೀವೆಲ್ಲ, ಪೊಲೀಸ್ ವಾಹನಗಳು ನಿಂತಿವೆ. ಏನು ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ದೃಷ್ಟಿಯಿಂದ ಬಿಗಿ ಪೊಲೀಸ್ ಭದ್ರತೆಯನ್ನು ಸಹ ಒದಗಿಸಲಾಗಿದೆ. ಏನು ಈಗ ಕರ್ನಾಟಕದ ಎಲ್ಲ ಯಾವುದೇ ಸಾರಿಗೆ ಬಸ್ಗಳು ಬರದ ಹಿನ್ನೆಲೆ ಜನರು ಸಾಕಷ್ಟು ಕಷ್ಟಪಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಬರೀ ಏನು ತೆಲಂಗಾಣ, ಮಹಾರಾಷ್ಟ್ರದ ಬಸ್ಗಳು ಬಂದು ಹೋಗ್ತಾ ಇದ್ದು ಯಾವುದೇ ರೀತಿಯಂಥ ಕರ್ನಾಟಕದ ಸಾರಿಗೆ ಬಸ್ಗಳಿಲ್ಲ. ಏನು ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಈಶಾನ್ಯ ಆಗಿರ್ಬೋದು, ಯಾವುದೇ ಬಸ್ಗಳು ಬರದ ಹಿನ್ನೆಲೆ ಜನರು ಸಾಕಷ್ಟು ಪ್ರಯಾಸ ಪಡುವಂತಾಗಿದೆ. ಏನು ಅವರು ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಮುಷ್ಕರಕ್ಕೆ ಕರೆ ನೀಡಿದ್ರು. ಈ ವಿಚಾರವಾಗಿ ಸಾರಿಗೆ ಸಚಿವರು, ಮುಖ್ಯಮಂತ್ರಿಗಳು ಸಂಧಾನಕ್ಕೆ ಬರ್ತಾರಾ ಅಂತ ಕಾಯ್ತಾನೂ ಕೂಡ ಇದ್ರು. ಆದರೆ ಯಾವುದೇ ಸಂಧಾನ ನಡೆಯದ ಹಿನ್ನೆಲೆ ಇವತ್ತು ಮುಷ್ಕರವನ್ನ ಹೇರಿದ್ದಾರೆ. ಅದೇ ರೀತಿ ನಾವೀಗ ಏನು ಬೀದರ್ನ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಜನರು ಕಾಯ್ತಾ ಕೂತಿರೋದನ್ನ ನೋಡಿ ಇಲ್ಲಿ ಬೇಕಾದ್ರೆ ನಾವು ಮಾತಾಡಿಸ್ತಾ ಹೋಗ್ತೀವಿ. ಜನರು ಬೆಳಗ್ಗೆಯಿಂದನೇ ಇಲ್ಲಿ ಬಂದು ಬಸ್ಗಾಗಿ ಕಾಯ್ತಾ ಇದ್ದಾರೆ. ಯಾವ ಊರಿಗೆ ಹೋಗ್ಬೇಕಿತ್ರಿ ಅವಲೇ?
ಲಾತೂರ್.
ಹಾಂ, ಲಾತೂರ್ ಹೋಗ್ಬೇಕು.
ಲಾತೂರ್. ಹೌದು ಸರ್.
ಎಲ್ಲಿಂದ ಬಂದಿರಿ ನೀವೀಗ?
ಹಳದಿಕೇರಿ.
ಹಳ್ಳದ ಕೆರೆಯಿಂದ ಬಂದಿರಿ.
ಹೌದು ಸರ್, ಹೌದು.
ಈಗ ಬಸ್ ಇಲ್ಲ, ಹೆಂಗೆ ಮಾಡ್ಬೇಕಾಕಿರ್ತಿ?
ನಾವು ಗೊತ್ತಿಲ್ದಕ್ಕೆ ಬಂದೇವು ಸರ್. ಈಗ ಏನು ಮಾಡ್ಬೇಕು, ಇನ್ನು ಮನೆಗೆ ಆಟೋ ಮಾಡ್ಕೊಂಡು ಹೋಗೋದು.
ಈಗ ಸರ್ಕಾರದವರು ಅಲ್ಲ, ಸರ್ಕಾರದವ್ರು ನಿಮ್ಗೆ ಫ್ರೀ ಬಸ್ ಕೊಡ್ತೀನಿ ಅಂತ ಹೇಳಿದ್ರಿ.
ಯಾಕೆ ಬಂದಿಟ್ಟಾರೆ, ಯಾಕೆ ಸರ್ಕಾರದಿಂದ ಅಂದ್ರೆ ಮೊದಲೇ
ಈಗ ಇವತ್ತು ರೊಕ್ಕ ಕೊಡ್ತೀನಿ ಅಂದ್ರೆ ಬಿ ಬಸ್ ಇಲ್ಲ, ಹೆಂಗಿದೆ ಅಂತ?
ಕದೇ ಎಲ್ಲತ್ತೆ ಸರ್. ಯಾಕೆ ನಮಗೆ ಬಸ್ ಸ್ಟ್ಯಾಂಡ್ ಬಂದಮೇಲೆ ಗೊತ್ತಾಗದ ಹ್ಯಾಂಗೆ ಹೋಗ್ಬೇಕು ಅಂಬದು ವಿಚಾರ ಮಾಡ್ಕೋತ ನಿಂತಿದೆ ಈಗ.
ಅಂದ್ರೆ ಈಗ ಸ್ವಲ್ಪ ತೊಂದರೆ ಆಗದ.
ಹೌದು, ತೊಂದರೆ ಆಗ್ಲತ್ತದ. ಈಗ ಹ್ಯಾಂಗೆ ಮಾಡ್ಯಾರ ಅಂತ ನಿಂತಿದ್ದೇವೆ ಬಸ್ ಸ್ಟ್ಯಾಂಡ್ದಾಗ.
ಅದೇ ರೀತಿ ಇಲ್ಲಿ ಇನ್ನೊಬ್ರು ಹಿರಿಯರಿದ್ದಾರೆ. ಸರ್, ಈಗ ನೀವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕಂತ ಬಂದಿರ್ತೀರಿ, ಈಗ ಬಸ್ ಇಲ್ಲ ಸಡನ್ ಆಗಿ, ಹೆಂಗ್ ತೊಂದರೆ ಆಗ್ತದ? ಸರ್ಕಾರ ನಿರ್ಲಕ್ಷ್ಯ ತೋರ್ತಾ ಈ ವಿಚಾರದಾಗ ಅಂತ?
ತೊಂದರೆ ಆಗ್ತದೆ ರೀ. ನಾವು ಈಗ ನಮ್ಗೆ ಗುರ್ತಿಲ್ಲ, ಇದು ಸಡನ್ಲಿ ಇಲ್ಲಿ ಬಂದಮೇಲೆ ಗುರ್ತಾಗ್ತು. ಈಗ ಹೋಗ್ಬೇಕಂದ್ರೆ ಕಷ್ಟ. ಈಗ ಪಾರ್ಗಳಿಗೆಲ್ಲ ತೊಗೊಂಡು ಬಂದಿದ್ದೀವಿ, ಈಗ ಎಲ್ಲರಿಗೆ ಕಷ್ಟನೇ ಅದ, ಕಷ್ಟ ಅವ್ರಿಗೆ ತಿಳಿಬೇಕು.
ಅಲ್ಲ, ಈಗ ಹಿಂಗ್ ಸಡನ್ ಆಗಿ ಸರ್ಕಾರ ಏನು ಅವ್ರದ್ದು ಕೇಳಲಾರದಾದ್ರೆ ಜನರಿಗೆ ತೊಂದರೆ ಆಗ್ತದ, ಇದಕ್ಕೇನ್ ಹೇಳ್ತೀರಾ ಅಂತ?
ತೊಂದರೆ ಆಗ್ತದೆ ನೋಡಿರಿ, ತೊಂದರೆ ಹೇಗೆ ಭೀ ಆಗ್ತದೆ. ಸಡನ್ಲಿ ಮಾಡ್ಯಾರ ಅವರು, ಪೈಲಾಗಿ ಹೇಳಿರ್ಬೋದು, ಹೇಳಿಲ್ಲ, ನಮ್ಗೆ ಗುರ್ತಿಲ್ಲ. ನಾವಿಲ್ಲಿ ಬಂದಮೇಲೆ ಗುರ್ತಾಯ್ತು ಇಲ್ಲಿ ಹಿಂಗೆ ಈಗ ತೊಂದರೆ ಅದ. ನಾವು ಹೋಗ್ಬೇಕಿತ್ತು, ಈಗ ಎಲ್ಲ ಪಾರ್ಗಳಿಗೆ ತೊಗೊಂಡು ಬಂದೀವಿ.
ಬೇರೆಯವ್ರಿಗೆ ಬಿಡ್ಲಕ್ಕೆ ಭಾಳ ಕಷ್ಟ ರೀ.
ಅಂದ್ರೆ ಹೇಳಿದ್ರಲ್ಲ, ಇಲ್ಲಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ತಗೊಂಬಂದು ನಾವು ಬೇರೆ ಬೇರೆ ಸ್ಥಳಕ್ಕೆ ಹೋಗ್ಬೇಕು ಅಂತ ಬಂದಿದ್ವಿ, ಆದರೆ ಬಸ್ ಇಲ್ಲದೆ ನಾವು ಒದ್ದಾಡ್ತಿದ್ವಿ ಅಂತ ಹೇಳ್ತಿದ್ರೆ. ಅದೇ ರೀತಿ ಶಾಲಾ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ಸಹ ನಾವು ಕಾಲೇಜ್ಗೆ ಹೋಗ್ಬೇಕು ಅಂತ ದೂರದಿಂದ ಬಂದಿದ್ದೀವಿ, ಆದರೆ ಇಲ್ಲಿ ನೋಡಿದರೆ ಯಾವುದೇ ಬಸ್ ಇಲ್ಲದೆ ನಮಗೆ ತೊಂದರೆ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನೋಡಬೇಕು ಸರ್ಕಾರ ಯಾವಾಗ ಎಚ್ಚೆತ್ಕೊಳ್ಳುತ್ತೆ, ಇವರ ಏನು ಸಮಸ್ಯೆಗೆ ಯಾವಾಗ ಪರಿಹಾರ ಕೊಡುತ್ತೆ, ಆ ಬಸ್ಗಳು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕಾದು ನೋಡಬೇಕಿದೆ. ಕ್ಯಾಮ್ರಾಮನ್ ಬಸವರಾಜ್ ಜೊತೆ ದೇವರಾಜ್ ಜನಗೆರೆ, Uttar Karnataka news, Bidar.